ನಾಷ್ಟ ಮಾಡ್ಬರ್ರಿ.
ಓ ಆಗೇತು ಮರ, ಮಸ್ತ್ ಅವಲಕ್ಕಿ ಮಾಡಿದ್ಲ ನಮ್ಮ ಶಿವಲಿಂಗ ನಿಂತಿ, ಮಸ್ತಾಗಿದ್ದು. ಗೌರಿ ಅವಲಕ್ಕಿ ಚಲೋ ಮಾಡಿದ್ಲು, ಮೊಸರು ಗಿಸರು ಹಾಕಿ ಕೊಟ್ಲ, ಎಂತ ರುಚಿ ಇತ್ತಿದ್ವಂತಿ ತಿಂದಂತು.
ಯಾಕ ಇಲ್ಲಿ ನಾ ಮನೆ ಮಾಡ್ತಿದ್ದಿಲ್ಲ ಅದ ಅವಲಕ್ಕಿನ ಕೇಳಿದ್ರ? ಆ ಅಲ್ಲಿ ಮಾಡಿಸ್ಕೊಂಡು ತಿನ್ನುವಂಥದ್ದೇನಿತ್ತು?
ನಾನೇನು ಮಾಡಿಸ್ಕೊಂಡ್ ತಿನ್ನಕ್ ಹೋಗಿದ್ದಿಲ್ಲ. ಏನ ನಾನು ಹಂಗ ಶಿವಲಿಂಗ ಭೇಟ ಹಾಕತ್ತಿದ್ದೆ ಅಷ್ಟೊತ್ತನ, ಅಂದ್ರೆ ಮಾವರ ಅವಲಕ್ಕಿ ಮಾಡಿ ತಿನ್ರಿ ಅಂದ. ಆಯ್ತು ಕೊಡವ ಹಂಗಾರ ಅಂತೇಳಿ ತಿಂದ್ ಬಂದೆ.
ಮನೆಯಿಂದ ಅಡಿಗೆ ರುಚಿನ ಆತು ಬಿಡು, ನಿಮಗೆ ಇತ್ತಿತ್ತ ಯಾಕ ಅಲ್ಲೇ ರುಚಿ ಆತಕತ್ತೈತಿ?
ಏನ್ ಮಾಡ್ಬೇಕು ಹೇಳ, ಇಲ್ಲಿ ಕಿರ್ಬರ್ ಕೇಳ್ಕೊಂತ ಕುಂದ್ರ ಬದ್ಲಿ ಅಲ್ಲಿ ಹೋಗಿದ್ರ ಆರಾಮ್ ನೆಮ್ಮದಿ ಇರ್ತದ ಅದ್ರ ಸಂಬಂಧ.
ಯಾರು ನೀವು? ಏಕಾಏಕಿ ಒಳಗೆ ಬರಾತಿರಲ್ಲ?
ಬರ್ರಿ ಕುಂದ್ರ ಬರ್ರಿ, ಯಾರಂತ ಗೊತ್ತಾಗ್ಲಿಲ್ಲ.
ಹಾಂ, ಅದು ನನ್ನ ಮಕ್ಕ ನಿಮಗೆ ಹೆಂಗೆ ಗೊತ್ತಿರ್ತೈತೆ ಹೇಳ್ರಿ. ನಾನು ನಿಮ್ಮ ಬೀಗ್ತಿ. ಓಹೋ, ಅದು ನೀವಾನಾ? ಹಾಂ ಹಾಂ ಹಾಂ.
ಕುಂದ್ರಿ, ನಿಮ್ಮ ಮನೆಯವ್ರು ಬಂದಿಲ್ಲ ಅಂದ್ರೆ ನೀವು ಒಬ್ರ ಬಂದಿರನ?
ಇಲ್ಲ, ಅವ್ರು ಬಂದಿಲ್ರಿ, ನಾ ಒಬ್ಬಾಕೆ ಬಂದೆ.
ಏನಾರ ವ್ಯವಸ್ಥೆ ಮಾಡು ಕುಡಿಯಾಕ ತಿನ್ನಾಕ.
ಯವ್ವ ನಾವಲ್ವ, ಇಂಥ ಮನೆ ಒಳಗೆ ನನ್ನ ಮಗಳೈತಲ್ಲ ಯವ್ವ ಆತಾಗ. ಹಾಂ ಪಾಪ, ಅಷ್ಟು ಸಿಟಿಯಾಗ ಅಷ್ಟು ಚಂದ ಇದ್ದ ನನ್ನ ಮಗಳು ಈಗ ಇಲ್ಲಿ ಹಿಂಗೈತಿ ಹೋಲತ್ತಾಗ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರ್ತೈತಿ, ಇರಲಿ ಇರಲಿ. ಏನು ಬೀಗರು ಭಾಳ ಒಂಥರ ನೋಡ್ತಾ ಇದೀರಿ ಮನಿನ? ಹ್ಞೂ, ಇಂಥ ಮನೆ ಒಳಗದಾಳ ನನ್ನ ಮಗಳು ಅನಿಸ್ತಾನೆ ಹೆಂಗೆ? ಇಲ್ಲ ಇಲ್ರಿ, ಮನೆಗೇನಾಗೈತಿ, ಮನೆ ಚಲೋನೇ ಐತಲ್ಲ. ಹ್ಞೂ, ಅಲ್ಲ ಕೇಳಿದೆ ಅಂದಂಗೆ ಆರಾಮದಿರಲ್ರಿ? ನಿಮ್ಮ ಬೀಗರನ್ನು ಕರ್ಕೊಂಡೆ ಬರ್ಬೇಕಿತ್ತು, ಒಂಚೂರು ಮಾತಾಡೋದಿತ್ತು ಅವ್ರ ಜೋಡಿ ನನಗೆ.
ಇಲ್ಲೋಡ ಈಗ ಅದು ಬಿಡು, ಮ, ಇದು ಕರಿ, ಅವ್ರ ಮಗಳು ಕರಿ.
ಅಯ್ಯೋ, ನೀವು ಯಾಕಷ್ಟು ಇದು ಮಾಡ್ಕೋತಿರ್ತಾಳ್ರಿ, ಮಾತಾಡತ್ತೀನಿ.
ಛೆ.
ಅಲ್ಲ, ನನ್ನ ಮಗ ನನಗೆ ಒಂದು ಮಾತು ಹೇಳಾರ್ದ ನಿಮ್ಮನೆ ಬಂದು ವಾರಗಟ್ಲೆ ಉಳಿತಾನಲ್ಲ, ನಿಮ್ಮ ಮಗಳು ಅದಕ್ಕೆ ನಿಮ್ಮ ಅವ್ಗ ಒಂದು ಮಾತು ಹೇಳ್ಬೇಡ ಅಂತ ಹೇಳ್ತಾಳಲ್ಲ, ಇದು ಸರಿನಾ?
ಓ ಅದು ಆಗೋಗಿದ್ ವಿಚಾರ ಬಿಡು ಈಕಿನ.
ಏನಾಗೋಗಿದ್ ವಿಚಾರ? ಅವತ್ತಿಂದ ಇವತ್ತಿನವರೆಗೆ ನನ್ನ ಮಗಗೆ ನನಗೆ ಮಾತಿಲ್ಲ. ನನ್ನ ಮಗನ ಜೋಡಿ ನಾ ಮಾತಾಡಕತ್ತಿಲ್ಲ, ನನ್ನ ಜೋಡಿ ಅವ ಮಾತಾಡಕತ್ತಿಲ್ಲ. ನಾವಿಬ್ರು ತಾಯಿ ಮಗನ ನಡುವೆ ಇಷ್ಟು ವೈಮನಸ್ ಬರಕ್ ಕಾರಣ ಯಾರ? ನಿಮ್ಮ ಮಗಳು. ಏನದ ಕಾರಣ? ನಿಮ್ಮ ಮನೆಗೆ ಬಂದು ಊರಿಂದ ಉಳ್ಕೊಂಡಿದ್ದು. ಅಲ್ಲ, ನೀವು ನಿಮ್ಮ ಮಗಳಿಗೆ ಒಂಚೂರು ಬುದ್ಧಿ ಹೇಳ್ಬೇಕಾ ಬೇಡ? ನನಗೆ ಅನಿಸ್ತೈತಿ ನೀವು ಬೇಕಂತೇಳಿ ನನ್ನ ಮಗನ್ನ ನಿಮ್ಮ ಮಗಳಿಗೆ ಮದುವೆ ಮಾಡ್ಕೊಳಕ್ ಬಿಟ್ಟಿರಿ ಅನ್ನೋದು ನನಗೆ ಭಾಳ. ಅಲ್ಲ, ಹಂಗ್ಯಾಕೆ ಮಾತಾಡ್ತೀರಿ? ಅಲ್ಲ, ಬೇಕಂತ ಯಾ ತಾಯಿ ಮಗಳನ್ನ ಹಂಗೆ ಬಿಡ್ತಾರೆ? ನೀವು ಯಾಕೋ ಮಾತಾಡ್ತಿರೋದು ಸರಿ ಇಲ್ಲ ಕರ. ಏನಿದೆ ನೀವು ಹೇಳೋದ್ರಾಗ ಏನಾರ ಅರ್ಥ ಐತೆ? ತ ಹಿಂಗೆಲ್ಲ ಮಾತಾಡಿದ್ರೆ ಸರಿ ಅನ್ಸಲ್ಲ ನೋಡ್ರಿ ಇದು. ಸರಿ ಅನ್ಸಂಗಿಲ್ಲ? ಅದು ಯಾಕ್ರಿ ಸರಿ ಅನ್ಸಂಗಿಲ್ರಿ ಅಕ್ಕಾರ? ಹೇಳ್ರಂಗಾರ ನೋಡೋಣ, ನೀವು ಬಿಟ್ಟಿದ್ ಕರೇನ ಸುಳ್ಳ? ನೋಡ್ರಿ, ನಮಗೇನೋ ಕಡಿಮೆ ಆಗಿಲ್ಲ. ನಮ್ಮ ಮಗಳನ್ನ ನಿಮ್ಮ ಮನೆಗೆ ಹಂಗೆ ಯಾಕೆ ಬಿಡಕ್ಕೆ ಹೋಗುನ? ಏನೋ ನನ್ನ ಮಗಳು ನೋಡ್ಬೇಕಂತ ಅನಿಸ್ತು, ಅದಕ್ಕೆ ಬಂದೆ. ಓಹ್, ಒಂದು ವಾರ ಮೊನ್ನೆ ಇದ್ದಿಲ್ ಬಂದು ಇನ್ನು ಮೂರು ದಿನ ಆಗಿಲ್ಲ, ಆಗಲೇ ಮಗಳು ನೋಡ್ಬೇಕು ಅನಿಸ್ತಾನ. ಅಕ್ಕಿ ಅಕ್ಕಿ ಒಂದು ಎರಡೇನೋ ಬಿಟ್ಟು ಹೋಗಿದ್ಲು ಮನ್ಯಾಗ, ಅವ್ನು ಕೊಟ್ಟಂಗೂ ಆಕೈತಿ, ನೋಡ್ಕೊಂಡು ಹೋದಂಗೂ ಆಕೈತಿ, ಮನಿನೂ ನೋಡಿಲ್ಲ ನಾನು ಅಂತೇಳಿ ಬಂದಿದ್ದು. ಓ ಹೌದಾ? ಹ್ಞೂ, ಅಲ್ಲ ಮತ್ತಂಗಾರ ಈಗ ಬಿಟ್ಟಿದ್ ಕರೆನ ಸುಳ್ಳ ಹೇಳ್ರಿ. ನೋಡ್ರಿ, ನೀವು ಮಾತಾಡ್ತಿರೋದು ಸರಿ ಇಲ್ಲ. ನನ್ನ ಮಗನ್ನ ಹೆತ್ತೊಟ್ಟಿ ನನ್ನ ಮಗನ್ನ ನೀವು ನನ್ನ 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 ಮಗನ್ನ ನೀವು ಕಸ್ಕೊಳಕತ್ತೀರಿ. ಮನಿ ಹಳನ್ ಮಾಡ್ಕೋಬೇಕು, ರೆಡಿಮೇಡ್ ಒಬ್ಬ ಮಗ ಸಿಕ್ಕಬಿಟ್ಟ ಅಂತೇಳಿ ನೀವು ತೀರ್ಮಾನ ಮಾಡ್ಕೊಳಕತ್ತೀರಿ. ಹೆಂಗೆ ಕಸ್ಕೊಳಕತ್ತೀರಿ ನೀವು? ಅದೇ ಇದೇ ವಿಚಾರನೇ ನಿಮ್ಮ ಹತ್ರ ಕೇಳಬೇಕು. ಎಂದರ ಒಂದಿನ ನೀವು ನಮ್ಮನೆಗೆ ಬಂದೇ ಬರ್ತೀರಿ, ಇಲ್ಲ ನಾನು ನೀವು ಮಕಬೆಟ್ಟಿ ಆಗಿ ಹಾಕಿವಿ ಅವತ್ತು ಮಾತಾಡ್ಬೇಕಂತೇಳಿ ಬಾಯಿ ಮುಚ್ಕೊಂಡಿದ್ದೆ ನಾನು, ಗೊತ್ತನ್ರಿ? ಹಾ, ಓಹೋ, ಏನಂತ ಅನ್ಕೊಂಡ್ಬಿಟ್ಟಿರಿ ಅಂತ ನೀವು?
ಅಲ್ಲ, ಅಪರೂಪಕ್ಕೆ ಮಗಳು ನೋಡೋಣ ಬೀಗ್ರ ಮನೆಗೆ ಬರೋಣ ಅಂತ ಬಂದ್ರೆ ಹಿಂಗ ನಡ್ಕೊಳ್ಳೋದು ನೀವು?
ನಡ್ಕೊಳ್ಳೋದೇನು ಇಲ್ಲ, ಕೇಳ್ಬೇಕಾದ್ದೆ ಕೇಳಾಕತ್ತೇನ್ರಿ, ನೀವು ಮಾಡ್ತಿರೋ ಸರಿನಾ ಅಂತೇಳಿ. ಅವ ಯಾವಾಗ ಬಂದಿ?
ಈಗ ಬಂದೆವ, ಬಂದೆ. ಯಾಕಾರ ಬಂದೆ ಅನ್ಸ್ತೈತಿ ಈಗರ. ನಾ ಹೊಕ್ಕೇನವ.
ಅವ ನಿಂದ್ರವ, ಯಾಕೆ ಏನಾತ? ನಿಂದ್ರ. ಹಾ ಹಾ ನೋಡ್ ನೋಡಿ ಎಷ್ಟು ನಾಟಕ ಮಾಡ್ತಾರೆ. ನಾನೇ ನಿಮ್ಗೆ ಇರ್ಬೇಡ್ರಿ ಹೋಗ್ರಿ ಅಂತಂದೇನ? ಮಾತಾಡಕತ್ತೀನಿ, ಉತ್ತರ ಕೊಡ್ರಿ. ಅದನ್ನ ಬಿಟ್ಟು ಹಿಂಗ್ ಮಾಡಿ ಹೋದ್ರೆ ಅವ್ರಿಗೆ ಇನ್ನೊಟ್ಟು ನಮ್ಮ ಮೇಲೆ ಸಿಟ್ಟು ಬರ್ಬೇಕಲ್ಲ. ಮೊನ್ನೆ ನನ್ನ ಮಗ ನಿಮ್ಮ ಮನ್ಯಾಗ ಇದ್ಕೊಂಡು ಇಲ್ಲ ಅಂತ ಹೇಳುವತ್ನಾಗ ನಿಮ್ಮ ಮನಿ ಅಡ್ರೆಸ್ ಗೊತ್ತಿದ್ದಿದ್ರೆ ಮನೆಗೆ ಬರ್ತಿದ್ದೆ ನಾನು. ನಿಮ್ಮ ಮನಿ ವಿಳಾಸ ಗೊತ್ತಿಲ್ಲ ಅಂತೇಳಿ ಬಾಯಿ ಮುಚ್ಕೊಂಡು ಸುಮ್ಮನದೇನಿ.
ನೋಡ್ರಿ, ಹಿಂಗ ಬಾಯಿಗೆ ಬಂದಂಗೆ ಮಾತಾಡಕ್ಕೆ ಹೋಗ್ಬೇಡ್ರಿ. ಅದು ಅವ್ರ ಗಂಡ ಹೆಂಡತಿ ಇಬ್ಬರಿಗೆ ಸಂಬಂಧಪಟ್ಟಿದ್ದು. ನನ್ನ ಹಳೆ ನನ್ನ ಮನ್ಯಾಗಿದ್ದಾಗ ನಾ ಹೋಗಪ್ಪ ಇರಬೇಡ ಅಂತ ಹೇಳಕ್ಕೆ ನನಗೆ ಅಧಿಕಾರ ಇಲ್ಲ. ನಾ ಹಂಗೆ ಹೇಳೋದು ಇಲ್ಲ. ಎಷ್ಟಾದರೂ ಮ ಹಳೆ ಮ ಹಳೆ ಮಗ ಎಲ್ಲ ಒಂದೇ. ಹಾಂ, ಅದು ಅವ್ರ ಗಂಡ ಹೆಂಡತಿಗೆ ಸಂಬಂಧಪಟ್ಟಿದ್ದು. ಆ ವಿಚಾರದಾಗ ನಾವು ತಲೆ ಹಾಕೋಕ್ಕಾಗಲ್ಲ. ಇರಬೇಡ್ರಿ ಹೋಗ್ರಿ ಅಂತ ನಾ ಹೆಂಗೆ ಹೇಳಕ್ಕಾಕತಿ? ಒಂದು ವಾರ ಇರಲಿ ವರ್ಷರ ಇರಲಿ, ನಾವು ಬೇಡ ಅಂತ ಹೇಳಕ್ಕೆ ಹೋಗೋದಿಲ್ಲ ರೀ.
ಅಂದ್ರೆ ಹಿರಿಯರಾಗಿ ನೀವು ಹಂಗಾರೆ ಒಂದು ಮಾತು ತಿದ್ದಿ ಬುದ್ಧಿ ಹೇಳಂಗಿಲ್ಲ ಅಲ್ಲಪ್ಪ, ಹಿಂಗೆ ತಾಯಿಗೆ ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳಿ ಇರಬಾರ್ದು, ಹಿಂಗೆಲ್ಲ ಹೋಗ್ಬೇಕು ಮಾಡ್ಬೇಕು ಅಂತ ಏನು ಹೇಳಂಗಿಲ್ಲ ಅಲ್ಲ? ಮಗಳಿಗೂ ಹಿಂಗಲ್ಲವ ಪದ್ಧತಿದು, ತಾಯಿ ಏನಿದ್ದಿದ್ದು ಹೇಳ್ಬೇಕು ಬಾಯಿ ಬಿಟ್ಟು ಅನ್ನೋದು ಹೇಳಂಗಿಲ್ಲ ಒಟ್ಟೆ. ನಿನಗ ಒಂದು ಗಂಡು ಹುಟ್ಟಿ ಅದು ಹಿಂಗ ಮಾಡಿ ಅವ್ರ ಅತ್ತಿ ಮನ್ಯಾಗ ಹೋಗಿ ಕೂತಿದ್ರ ಅದ್ರ ನೋವು ಗೊತ್ತಾಕಿತ್ತು ಏನ?
ಅವ್ರು ಯಾಕೆ ಹೇಳಿಲ್ಲ ನನಗದು ಗೊತ್ತಿಲ್ಲ. ನೀವು ಮೊದಲು ನಿಮ್ಮ ಮಗ್ಗ ಹೇಳ್ಕೊರಿ. ಅದನ್ನ ಬಿಟ್ಟು ನೀವು ನನ್ನ ಮಗಳಿಗೆ ನಮ್ಮನ್ನು ದೂರಿದ್ರೆ ನಾವೇನು ಮಾಡಕ್ಕೆ ಹೋಗೋಣ? ನೋಡ್ರಿ, ಎಷ್ಟೇ ಆದರೂ ಸಣ್ಣವ್ರು, ಏನೋ ತಿಳಿಲಾರ ಸಣ್ಣ ಪುಟ್ಟ ತಪ್ಪಾಕಿರ್ತಾವ. ನಾವು ದೊಡ್ಡವರಾಗಿ ಅದನ್ನು ಕ್ಷಮಿಸ್ಬೇಕು ಹೊರತು ಹಿಂಗೆ ಜಗಳ ಮಾಡ್ಕೊತ ಕುಂದ್ರದಲ್ಲ. ನನ್ನ ಮಗಳು ಹೇಳಾಳ ಮನೆ ಬಂದಿಂದ ಏನು ಜಗಳ ಆಗೈತಂತ. ಈಗ ನೀವು ಮಾತಾಡ್ಲಾರ್ದ ಎಲ್ಲ ಗೊತ್ತು. ಈಗ ನಾ ಬಂದಿ ಬಂದೇನಿ, ಈಗ ನನ್ನ ಜೊತೆಗೂ ಜಗಳ ಮಾಡಕತ್ತೀರಿ. ಆಗೋಗಿ ಒಂದು ವಾರ ಆತು, ಮೂರು ನಾಲ್ಕು ದಿನ ಆಗೋತು.
ಅತ್ತಿಯರ ನೀವು ಹಿಂಗೆ ಜಗಳ ಮಾಡೋದು ಸರಿ ಇಲ್ಲ ನೋಡ್ರಿ ಅತ್ತಿಯರ. ನಮ್ಮ ಪಾಪ ಅಪರೂಪಕ್ಕೆ ಮಗಳು ನೋಡ್ಬೇಕು, ಮಗಳ ಮನಿ ನೋಡ್ಬೇಕಂತ ಬಂದಾಳ, ಹಿಂಗೆ ಜಗಳ ಮಾಡ್ತಿರಲ್ರಿ ಅತ್ತಿಯರ ನೀವು. ಅಯ್ಯ ಅದ್ರಾಗೇನ್ ತಪ್ಪೈತವ? ಇದ್ದಿದ್ದು ಹಿಂಗ ಅಂತ ಕೇಳಾತೀನಿ, ಜಗಳ ಎಲ್ಲಿ ಮಾಡತ್ತೀನಿ? ಅವ ಈಗ ಹೋಗ್ಲಿ ಬಿಡೋದೆಲ್ಲ, ಬಾ ಒಳಗ್ ಬಾ. ನಂದು ಇನ್ನೂ ಮಾತಾಡೋದು ಭಾಳ ಅದಾವ ಸುಮಾರು.
ಅಲ್ಲ, ನಾನು ಬಂದಿದ್ದೇ ಇಷ್ಟ ಆಗಲಿಲ್ಲ ಏನಪ್ಪ, ಯಾರಿಗೆ ಗೊತ್ತು?
ನೀ ಸ್ವಲ್ಪ ಸುಮ್ಮನಿರ್ಲಿ, ಬಾಯ್ ಮುಚ್ಚು. ಆಗ ಹೋಗಿ ಮುಗಿದು ವಿಚಾರನ ಮತ್ತೆ ಹಾಕೊಂಡ್ ಕುಂತೀರಿ ಸುಮ್ಮನೆ ಆಗೀಗ. ನೋಡ್ವಾ, ಕರ್ಕೊಂಡು ಹೋಗೋಳ ಕರ್ಕೊಂಡು ಹೋಗೋ, ಚಾಪ ಮಾಡಿಕೊಡು.
ಮಾಡ್ಕೊಡೋದು ಮಾಡ್ಕೊಡ್ಲಿ, ಬೇಕಾದ್ರೆ ಕುಂದ್ರಿಸಿ ಒಂದು ತುತ್ತು ಊಟಕ್ಕೆ ಹಾಕ್ಬಿಡ್ಲಿ, ಯಾರು ಬೇಡ ಅಂತಾರ ಹಬ್ಬದ ಅಡ್ಗಿನೇ ಮಾಡಿ. ನಾ ಕೇಳ್ತಾ ಇರೋದು ಇಷ್ಟೇ, ಈಗ ನಿಮ್ಮ ಮಗಳು ಓಡ್ ಬಂದು ಮದುವೆ ಮಾಡ್ಕೊಂಡ್ಲಾ ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ, ಮರನೇ ದಿನ ನಿಮ್ಮ ಮಗಳು ಮನೆಗೆ ಬಂದಾಗ ಅಷ್ಟು ಪ್ರೀತಿಯಿಂದ ಆದರದಿಂದ ಸ್ವಾಗತ ಮಾಡಿ ಈಕಿನ ಇಟ್ಕೊಂಡ್ರಲ್ಲ, ಇದು ಹೆಂಗೆ? ಈಗ ನಮ್ಮ ಮಾತೊಬ್ರು ಕೇಳಲಿಲ್ಲ ಅಂದಾಗ ನಮಗೆ ಸಿಟ್ಟು ಬಂದಿರ್ತೈತಿ, ಅದ್ರಾಗೂ ಮಗಳು ಓಡ್ ಹೋಗಿ ಮದುವೆ ಮಾಡ್ಕೊಂಡಳ ಅಂದ್ರೆ ಮನಿ ಒಳಗೆ ಬಿಟ್ಕೊಳ್ಳಾರ್ದಷ್ಟು ಸಿಟ್ಟಿರ್ತೈತಿ, ಹೌದಾ? ನೀವು ಹೆಂಗೆ ಒಳಗೆ ಬಿಟ್ಕೊಂಡ್ರಿ? ಹ್ಞೂ ಅಂದ್ರೆ ಮುಂಚೆತನ ನೀ ಅತ್ತಂಗೆ ಮಾಡಿ ನಾ ಸತ್ತಂಗೆ ಮಾಡ್ತೇನೆ, ನೀ ಮದುವೆ ಬಾ ನಾ ಬೈದಂಗೆ ಮಾಡ್ತೇನೆ, ಆಮೇಲೆ ಒಳಗೆ ಕರ್ಕೊಂಡ್ಬಿಡ್ತೇನೆ ಅಂತೇಳಿ ಮಾತಾಗಿತ್ತಾ? ನಂಗೆ ಇದು ಗೊತ್ತಾಗಬೇಕು. ಅತ್ತೇರ ಅಂಥದ್ದೇ ನಮ್ಗೆ ದರ್ದ್ ಬಂದಿಲ್ರಿ, ಬಂದೈತೆ ಬಿಟ್ಟೈತೆ, ಆಗಿದ್ದಕ್ಕೆ ಕೇಳಾಕತ್ತೇನವ. ನೀವು ಹಿಂಗೆ ಎಲ್ಲರ ಮೇಲೂ ಎಲ್ಲದ ಮೇಲೂ ಅನುಮಾನ ಪಡೋದು ಬರೇ. ಮಾವರ ನಿಮ್ಮ ಮೇಲೆ ಅನುಮಾನ ಪಡಾತಾರ ಗೊತ್ತನ್ರಿ ಅತ್ತಿಯರ? ಏ ನಾ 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 ನನ್ನ ಗಂಡನ ಮ್ಯಾಗ ಏನು ಅನುಮಾನ ಪಟ್ಟೇನಿ? ಶಾಣೆ ಅದಿತ್ತುಗ, ಹೋಗ್ ಹೋಗ್ ಒಳಗೆ ಹೋರಿ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ, ಕರ್ಕೊಂಡೋಗಿ ನಿಮ್ಮ ಒಳಗೆ ಹೋಗ್ ಹೋರಿ ಒಳಗೆ ಹೋರಿ. ಏನು ಮಾಡಕ್ಕಾಕತಿ ಎಲ್ಲ ಆಗಿ ಹೋಗಿ ಮುಗ್ದೈತಿ, ಇನ್ನೇನು ಮಾತಾಡೋದು, ಹೋರಿ ಹೋರಿ. ಹ್ಮ್ ಈಗ ಯಾಕೆ ಒಳಗೋಗ್ಲಿ ನಾನು? ಒಳಗೆ ಹೋಗಲ್ಲ ಅತ್ತಿಯರ ನಾನು. ಮಾವರ ಅತ್ತಿಯರ ಅನುಮಾನ ಪಡ್ತಾ ಇದಾರ ನಿಮ್ಮ ಮೇಲೆ ಗೊತ್ತನ್ರಿ? ನೀವು ಆ ಗೌರಿ ಅಕ್ಕ ಅದಾರಲ್ಲ ಅವ್ರ ಜೊತೆಗೆ, ಗೌರಿ ಅತ್ತಿಯರ ಅದಾರಲ್ಲ ಅವ್ರ ಜೊತೆಗೆ ನಿಮ್ದು ಅಫೇರ್ ಐತಿ ಅಂತೇಳಿ.
ಹೌದನಾ?
ಅದೇ ರೀ, ಈಗ ಅಲ್ಲೇ ಯಾಕೆ ತಿಂದ್ ಬಂದ್ರೆ ಅಂತ ಬೈದ್ನಲ್ಲ, ಅಷ್ಟಕ್ಕ ಹಂಗ ಅನ್ನಕತ್ತಾವಳ್ರಿ ಆಕಿ. ಆಕಿದೇನ್ ಕೇಳ್ತೀರಿ ನೀವು, ಸುಮ್ನಿರ್ರಿ. ಅಷ್ಟಕ್ಕಲ್ಲ, ನಿನ್ನೆ ನೀವು ನಿಮ್ಮ ಮಗಳು ಇಬ್ರು ಮಾತಾಡೋದು ಕೇಳಿಸ್ಕೊಂಡೆ ನಾನು. ನಿಮ್ಮ ಮಗಳು ಏನ್ ಸಾಚ ಅಲ್ಲ, ಆಕಿನೂ ಮಾತಾಡಕತ್ತಿದ್ಲು ತಗೋರಿ. ಏ ಆಕಿಗೆ ಯಾಕೆ ಹೊಕ್ಕಿ? ನಾನ್ ಅಂದ್ರು ಆಕಿ ವಾಪಸ್ ಬೈದ್ಲ, ಹಂಗೇನ್ ಇಲ್ ಬಿಡವ ಅಂತೇಳಿ ಆಕಿ ಮೇಲೆ ಯಾಕೆ ಹೊಕ್ಕಿ ನೀನ? ಗೊತ್ತಾತ್ರಿ ಮಾವರ, ಗೊತ್ತಾತ್ರಿ? ಇಬ್ರು ಸೇರಿ ಮಾತಾಡ್ಕೊಂಡಾರ ಅಂತೇಳಿ ಗೊತ್ತಾತ್ರಿ?
ಎಂತ ನೀಚ್ ನೀ ಗೌರಿ ಬರ್ವಾ. ಗೌ ಹೋಗೇ ಬಿಟ್ಲ ಹುಡುಗಿ.
ಅಯ್ಯೋ ಅಯ್ಯೋ ಅಯ್ಯೋ, ಮನಿ ಮನಿಗೆ ಬೆಂಕಿ ಹಚ್ಚಕ ಬಂದಿಯನ ಈ ಮನಿಗೆ ನೀ ಸೊಸೆಯಾಗಿ? ಆ ಎಷ್ಟ ಮಾತು ಹೇಳ್ಬಿಟ್ಟಿ ನೀನು.
ನಿನ್ನವನ ಅಲ್ಲ, ಆ ಹುಡುಗಿ ಮ್ಯಾಗ ಅನುಮಾನ ಪಟ್ಟಿಯಲ್ಲ, ನಿನಗೇನ ಬಂದತ್ ನಿನಗಂತ ನಾನು ತಗೋ ನಿನ್ನ ಚೋರ್ಗಿರ ತಗೊಂಡು ಹೊಡಿಯಕ್ಕಿಲ್ಲ ನಿನಗೆ. ಹಾ, ಒಂದಿಟ್ಟು ಅವ್ರ ಮನೆಗೆ ಹೋಗಿದ್ದಕ್ಕೆ ನಾನು ಹಾ ಹೊಟ್ಟಿಗೆ ಅನ್ನ ತಿಂತೀಯ ಸಗಣಿ ತಿಂತೀಯ ನೀನು?
ಅಯ್ಯೋ ದೇವ್ರೇ, ನನ್ ಗಂಡ ನನ್ ಕೊಲ್ತಾನ ಯವ್ವ. ಈ ಕೆದಾಳಲಿಕ್ಕೆ ಬೆಂಕಿ ಹಚ್ಚಕ ಬಂದಾಳಿಕಿ ನನ್ನ ಮನೆಗೆ. ಮತ್ ನೀವು ನಮ್ಮವ್ವ ಒಂಚೂರು ನೋಡಕ್ ಬಂದಾಳ, ನಿಂದ್ರ ಕೊಡ್ದಂಗ್ ಮಾಡಾಕತ್ತೀರಿ. ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇತ್ತಾ?
ನಿನ್ನ ನಿನ್ನ ಹರಕ್ ಕಾಲ್ ಮಲ್ಗೆ ತಗೊಂಡ್ ಹೊಡಿಬೇಕು ಏನ ನಿನ್ನ ನಿನ್ನ ಹಂಗ ಹೊಡೆದಲ್ಲ ನಿನ್ನ. ಥೋ, ಆ ಹುಡುಗಿ ಎಷ್ಟು ಬೇಜಾರು ಮಾಡ್ಕೊಂಡು ಹೋಗ್ತಾ ಏನ ಮನ್ಸಿಗೆ. ಅನ್ನ ತಿಂತೀನಿ ಹೊಟ್ಟಿಗೆ ಅನ್ನ ತಿಂತೀಯ ಸಗಣಿ ತಿಂತೀಯ ನೀನು? ಆ ನಾನು ಹೇಳ್ತಾ ಅದನಿ ಹೇಳ್ತಾ ಅದನಿ ಸುಮ್ಮನಿರು, ಜಗಳ ಮಾಡ್ಬೇಡ, ಮನಿ ಒಳಗೆ ನೆಮ್ಮದಿ ಇಲ್ದಂಗ ಸುಮ್ಮನಿರು, ಸಣ್ಣರು ತಿಳಿಲಾರ್ದ ಏನೋ ಒಂದ್ ಸಣ್ಣ ತಪ್ಪಾಗಿರ್ತಾವು, ಸೌರ್ಸ್ಕೋಬೇಕು ನಾವ ದೊಡ್ಡವರಾಗಿ, ಬಿಟ್ಟು ಬಿಡು ಹೋಗ್ಲಿ ಬಿಟ್ಟು ಬಿಡು ಹೋಗ್ಲಿ, ಇನ್ನೊಮ್ಮೆ ಹಿಂಗ್ ಮಾಡಲ್ಲ ಅಂತ ಎಷ್ಟು ಹೇಳ್ತಾ ಇದೀನಿ. ಇವತ್ತು ಆ ಹೆಣ್ಮಗಳ ಅವ್ರ ಮಗಳು ನೋಡಕ ಅಂತ ಆಕಿ ಬಂದ್ರ ಆಕಿ ಮುಂದೆ ಇದನ್ನ ಓದಾಡಕತ್ತೀಯನ? ಆ ಸುಮ್ನಿರು ಸುಮ್ನಿರು ಅಂತ ಹೇಳಿ ಹೇಳಿ ಸಾಕಾಗೋತ. ಅದು ಬಿಟ್ಟು ಈಗ ಆ ಹುಡುಗಿ ಮ್ಯಾಗ ಅನುಮಾನ ಪಡ್ತಿ. ನನಗ ಆಕಿಗೆ ಹೋಲಿಸಿ ನಮ್ಮ ತಮ್ಮನ ಕಿವಿಗೆ ಸುದ್ದಿ ಬಿದ್ರೆ ಎಷ್ಟು ಮನ್ಸಿಗೆ ನೊಂದ್ಕೊಂತ ನಮ್ಮ ನಮ್ಮ ತಮ್ಮಗೆ ಹೇಳಾರ್ದಂಗ ಇರ್ತಾಳ ಆಕಿ. ಆ ಅಯ್ಯೋ, ನೀನ್ ಅದಿಯಲ್ಲ, ನೀನು ಈ ಮನಿ ಕಾಲಿಟ್ಟಾಗಿಂದಾನು ಈ ಮನಿ ಏಳಿಗಿಲ್ಲ ಅಂತ ತಿಳ್ಕೊಂಬಿಡು. ಇಲ್ಲಿ ಹಿಂಗ ಮೂರ್ ಹೊತ್ತು ಜಗಳ ಇರೋದಕ್ಕೆ ನೆಮ್ಮದಿ ಇಲ್ಲಾರ್ದಕ್ಕೆ ಹೋಗಿ ಒಂಚೂರು ತಣ್ಣಗಲ್ಲಿ ಕುಂತಿರ್ತೇನೆ ನಾ ಮಾತಾಡ್ಕೊಂತ. ಅಷ್ಟು ಬಿಟ್ರೆ ಆ ಹುಡುಗಿನ ಕೂಟ ನಾ ಅದೇನಿ ಅಂತೀಯಲ್ಲ, ನಿನಗೆ ಏನು ಬೂಟ್ಲೆ ಹೊಡೆಯಕ್ಕಿಲ್ಲ, ನಿನ್ನ ನಿನ್ ಜೊತೆ ಮಾತಾಡಕ್ಕೂ ನನ್ನ ಮನಸ್ಸಿಲ್ಲ ಹೋಗೀಗ.
ನೋಡವ್ವ, ನಾನು ಬಂದಿದ್ದು ಮೂರು ಸರಿ ಇಲ್ಲ, ಬೇಡ ತಗ. ನಾ ಈಗ ಬರುದಿಲ್ಲ ಒಳಗೆ ಮಾತಾಡಕ್ಕೆ, ನನಗೆ ಯಾಕೆ ಸಮಾಧಾನ ಆಗವಲ್ತು. ನಾ ಏನು ಹೊಕ್ಕನಿ, ಏನು ಹೊಕ್ಕೇನವ.
ಆತಲ್ಲ, ತಾಯಿ ಮಗಳು ಅನ್ಕೊಂಡಿದ್ದೆಲ್ಲ ಆತ. ಹಾಲು ಕುಡ್ದಂಗ ಆಗಿರ್ಬೇಕು ನಿಮ್ಗಲ್ಲ. ಹೋರಿ ಒಳಗ್ ಹೋರಿ, ಆರಾಮ್ ಕುಂತು ಅದು ಏನು ಮಾತಾಡ್ತೀರ ಮಾತಾಡ್ಕೊ ಹೋಗ್ರಿ.
ಛೇ ಪಾಪ, ನಮ್ಮ ಒಂಚೂರು ಆರಾಮ್ ಇರೋಣ ಅಂತ ಕುಂತು ಮಾತಾಡೋಣ ಅಂತ ಬಂದ್ಲು. ಆಕೆ ನನ್ನ ನೆಮ್ಮದಿ ಕುಂದ್ರಕ್ ಬಿಡ್ಲಿಲ್ಲ ನೋಡು.
ಅವ್ವ, ಮೆಟ್ರೋದಾಗ ಪೂರ್ತಿ ಆಫರ್ ಬಿಟ್ಟಾರ ದಸರಾ ಪ್ರಯುಕ್ತ. ಅಂದ್ರೆ ದಸರಾ ಬಂದೇ ಬಿಡ್ತಲ್ಲ ಈಗ ಸಮೀಪ, ಅದಕ್ಕೆ ಈಗಿರ್ತ ಒಂಚೂರು ಆಫರ್ ಬಿಟ್ಟಾರ. ಏನಾರು ತೊಗೊಂಬರ್ಬೇಕನ್ಬೇ?
ಆಪರ ಆಪರ್ ಅಂದ್ರೆ ಏನೇನ್ ಬಿಟ್ಟಾರಪ್ಪ?
ಏನೇನಂದ್ರೆ ಈ ಗೋಧಿ ಹಿಟ್ಟಿನ ಮೇಲೆ, ಆಮೇಲೆ ಜೋಳದ ಹಿಟ್ಟು, ಆಮೇಲೆ ಇದು ಏನದು ಪಾಕಿಟ್ ಸ್ವೀಟ್ ಏನಾರು ಇರ್ತಾವಲ್ಲ ಅದ್ರ ಮೇಲೆ ಒಂದು ತೊಗೊಂಡ್ರೆ ಒಂದು ಜೊತೆಗೆ, ಆಮೇಲೆ ಸೋಪಿನ ಮೇಲೆ, ಆಮೇಲೆ ಈಗ ಸಾವಿರ ರೂಪಾಯಿ ಐಟಮ್ ತೊಗೊಂಡ್ರೆ ಒಂದು ಏನಪ್ಪ ಸೂಟ್ಕೇಸ್ ಈ ಥರ ಎಲ್ಲ ಫ್ರೀ ಅದಾವು. ಹಂಗೆ ಒಟ್ಟು ಏನೇನ ಏನೇನ ಒಟ್ಟು ಅದಾವೆ. ಹೆಂಗೆ ಏನಾರು ತೊಗೊಂಬರ್ಲೇನ? ಮನೆಗೆ ಏನು ಬೇಕು ಹೇಳ, ನಾನು ಅಲ್ಲೇ ತೊಗೊಂಬಂದ್ಬಿಡ್ತೇನೆ.
ನಿಮಗ್ ಪ್ರಿಯನ ಎಲ್ಲ ಅಲ್ಲ?
ನಮ್ಗೆ ಯಾಕೆ ಫ್ರೀ ಕೊಡ್ತಾರೆ ನಿಮ್ಮವನ? ನಾವು ರೊಕ್ಕ ಕೊಟ್ಟೆ ತರ್ಬೇಕು ಗೊತ್ತನ?
ಅಲ್ಲ, ಇದು ಒಳ್ಳೆ ಕತಿಯಪ್ಪ. ಈ ಹೋಟೆಲ್ನ ಕೆಲಸ ಮಾಡೋರಿಗೆ, ಬೇಕಾದಂಗ ಹೋಟೆಲ್ನಾಗೆಲ್ಲ ಸಪ್ಲೈ ಮಾಡಿ ಕೆಲಸ ಮಾಡೋರಿಗೆ ಅವ್ರು ಊಟ ಮಾಡಿದ್ದೆಲ್ಲ ಫ್ರೀನೇ, ಉಣ್ಣೋದೆಲ್ಲ. ಬೆಳಗ್ಗೆ ನಾಷ್ಟ ಫ್ರೀ, ಮಧ್ಯಾಹ್ನ ಊಟ ಫ್ರೀ, ರಾತ್ರಿ ಊಟ ಫ್ರೀ, ಇದು ಸಂಜೆ ಕೆಲಸ ಇದ್ರೆ ಆಮೇಲೆ ಚಾಗಿ ಎಲ್ಲ ಅಂತೂ ಫ್ರೀನೇ. ಮತ್ತೆ ನಿಮಗೆ ಯಾಕೆ ರೊಕ್ಕ ತಗೋತಾರಲ್ಲ? ನೀವು ಅಲ್ಲಿ ಕೆಲಸ ಮಾಡೋದ್ರಿಂದ ನಿಮಗೂ ಎಲ್ಲ ಫ್ರೀ ಕೊಡ್ಬೇಕಪ್ಪ.
ಯವ್ವ, ಅದು ಒಂದು ಹೊತ್ತು ಕೂಳು, ಇದು ನಾ ಸಂತಿವೆ ಹಂಗೆ ಇದನ್ನ ಫ್ರೀ ಕೊಡ್ತಾರನ? ಬಿಟ್ರೆ ನಿಮ್ಮವ್ವ ಪಗಾರನು ಕೊಟ್ಟು ಮನೆಗೆ ಸಂತಿನೂ ಹಾಕಿಸ್ಬಿಡು ಅಂತ ಹೇಳ್ತಾಳ. ಲೇ ಲೇ ಅದು ಊಟದ ಹೋಟೆಲ್ ಅದು ಬೇರೆ ಮಾತು. ಆ ಒಂದು ಇದು ಇರೋದ್ರಾಗ ಎರಡು ಚಪಾತಿಂದ ಊಟ ಅನ್ನ ಉಣ್ತಾರ ಅಂತೇಳಿ ಫ್ರೀ ಇರ್ತತಿ. ಆ ಇದು ಹಂಗಲ್ಲ, ಆ, ಇಲ್ಲೇ ಡಬ್ಬಿ ಕಟ್ಕೊಂಡು ಹೋಗಿ ಉಣ್ಬೇಕು, ಅವ್ರು ಪಗಾರ ಕೊಡ್ತಾರ, ಕೆಲಸ ಮಾಡಿ ಎದ್ದು ಬರ್ಬೇಕು ಹೊರಗೆ ಅಷ್ಟೇ. ಹಂಗೆ ಫ್ರೀ ಕೊಟ್ರೆ ನಿಮ್ಮಂತಾರ ಇರ್ತೀರಲ್ಲ, ಮನಿಗೆ ಈಡಕ್ಕೆ ಸಂತಿ ಆತು, ಕೈಗೆ ರೊಕ್ಕನೂ ಬಂತು ಅಂತೇಳಿ ಹೊತ್ತತ್ಕೊಂಡೋಗಿ ಹೊತ್ತತ್ಕೊಂಡೋಗಿ ಇಟ್ಕೊಳಕ.
ಅಲ್ಲ, ಬೆಳಗ್ಗೆ ಆದ್ರೆ ಸಾಕು ಕೆಲ್ಸಕ್ಕೆ ಹೋಗ್ಬೇಕು ಕೆಲ್ಸಕ್ಕೆ ಹೋಗ್ಬೇಕು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಕುಣ್ಕೊಂತ ಓಡ್ತಿದ್ದೆ. ಎರಡು ಮೂರು ದಿನ ಆತಪ್ಪ, ಯಾಕ ಕೆಲ್ಸಕ್ಕೆ ಹೋಗಿಲ್ಲಲ್ಲ ಮನ್ಯಾಗ ಅದಿ ಯಾಕ? ಅದ ಹೋಗಕ್ ಬೇಜಾರವ ಅದಕ್ಕೆ. ಹೋಗಕ್ ಬೇಜಾರಂದ್ರೆ ಏನು ಅದರ್ಥ? ಎದ್ರ ಸಂಬಂಧ? ಯಾವ ಕೇಸ್ ಇಲ್ಲನ? ಕೇಸ್ ಅದಾವ ನಿನಗ? ಫೋನ್ ಏನೆಲ್ಲ ಬರ್ತಿದ್ವಪ್ಪ ಸುಮಾರು, ನಾನು ನೋಡೇನಿ. ಈಗ ನೋಡಿದ್ರೆ ಕೇಸ್ ಇಲ್ಲ ಅಂತಿ. ಇಲ್ಲ ಇಲ್ಲ, ಕೇಸ್ ಅದಾವು, ನಂಗೆ ಹೋಗಕ್ ಮನ್ಸಿಲ್ಲ ಅಷ್ಟೇ. ಯಾಕೆ ಏನಾತ ಎದ್ರ ಸಂಬಂಧ? ಎದ್ರ ಸಂಬಂಧ ಇಲ್ಲವ, ಸುಮ್ಮನೆ ಎದ್ರ ಸಂಬಂಧ ಎದ್ರ ಸಂಬಂಧ ಅಂತ ಜನ್ಮ ತಿನ್ಬೇಡ ನನಗೆ. ಎದ್ರ ಸಂಬಂಧ ಇಲ್ಲ. ಈ ಹುಡುಗಿ ಏನಾತ ಇದಕ್ಕ? ಅಲ್ಲಿ ಏನು ಕೆಲ್ಸ ಇಲ್ಲ ಈಗ ಸದ್ಯಕ್ಕೆ. ಹಾಂ ಅದಕ್ಕೆ ಅದು ಹೋಗ್ಲಿ, ಏನಾತಿದೆ? ಆ ಯಾವನೋ ಒಬ್ಬ ಗಂಟು ಬಿದ್ದಿದ್ನಲ್ಲ ನಿನಗೆ ಮದುವೆ ವಿಚಾರ ಏನಾತು ಎತ್ತ ಏನು ಹೇಳಂಗಿಲ್ಲ ಕೇಳಂಗಿಲ್ಲ ಸುಮ್ಮನೆ ಅಲ್ಲ. ಒಂದಿಟ್ಟು ಬಂದು ಕುಂತ್ರೆ ನೆಮ್ಮದಿಯಾಗಿ ಕುಂದ್ರಾಕ್ ಬಿಡಲ್ಲ ನಮ್ಮವ್ವ ಆತಗ. ಅಲ್ಲ ನಾನೇನು ಅನ್ಬಾರ್ದಂದೆ ನಿನಗ? ಏನು ಹುಡುಗಿದೆ ಇದಕ್ಕೇನಾತ ಇದಕ್ಕೆ? ಹಿಂಗೆ ಯಾವಾಗ ಮಾಡ್ತಿದ್ದಿಲ್ಲ ಅಲ್ಲಿಕಿ, ಏನೋ ಆಗೈತಿ, ಬಾಯೇ ಬಿಡುವಳ ನೋಡು. ಕೆಲ್ಸಕ್ಕೆ ಹೋಗಿದ್ಲಪ್ಪ, ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ? ಏನಾತ ಏನಾತಾಗ ಇವಕ್ಕಂತ್ರು ಬಾಯಿ ಬಿಟ್ಟು ಹೇಳಿದ್ರೆ ಏನು ಮುತ್ತು ಸುರಿತಾವ ಅನ್ನಂಗೆ ಮಾಡ್ತಾವತ್ತಾಗ ಸುಡ್ಗಾಡತ್ತಾಗ.
ಅವ ನಾನು ಆಮೇಲೆ ಕೇಳಿ ತಿಳ್ಕೊತೀನಿ ಏನಾತಂತೇಳಿ. ಈಗ ಅದು ಬಿಡು, ನಂಗೆ ಸಂತಿದ್ ಹೇಳವ ಏನೇನು ಬೇಕು ಅಂತೇಳಿ.
ಏನಾ ಅಡಿಗೆ ಮಾಡ್ತೇನಲ್ಲ ಇಪ್ಪತ್ನಾಲ್ಕು ಗಂಟೆ ನೀನು ಏನ್ ತಿರ್ತಾಳ ಅಡಿಗೆ ಮನ್ಯಾಗ, ಹೋಗ ಆಕಿನ ಕೇಳು ಏನ್ ಬೇಕು ಏನ್ ಬೇಡ, ಏನಾರು ತರ್ಬೇಕಾ ಮನೆಗೆ ಎತ್ತ ಅಂತೇಳಿ ಆಕಿನ ಹೇಳ್ತಾಳ ಆತಾಗ. ಸುಮ್ಮನೆ ನಾನು ಕೇಳ್ತಾನಿಲ್ಲ, ನನ್ಗೇನು ಗೊತ್ತು? ಇತ್ತಿತ್ತಾಗ ನಾ ಅಡಿಗೆ ಮನೆಗೆ ಹೋಗೋದ ಕಡಿಮೆ ಮಾಡೇನು ಗೊತ್ತನ? ನೀನು ಏನ್ತೆ ಮಾಡ್ತಾಳೆಲ್ಲ, ಹಂಗಾಗಿ ನಾ ಏನು ಮಾಡಕ್ ಹೋಗಿಲ್ಲ. ಹಾಂ ಈಗ ಬಂದ್ ನೋಡು, ಏ ಅವೇನೋ ರೇಷನ್ ಸಂತಿ ಏನೇನು ತರ್ಬೇಕಂತ ಕೇಳಕತ್ತಾನ ನೋಡು. ಅಯ್ಯೋ ಏನಾರ ತೊಗೊಂಬರ್ರಿ, ನಂಗೆ ಯಾವ್ದು ಹೇಳಕ್ಕೂ ಮನ್ಸಿಲ್ಲ ಈಗ, ಬೇಜಾರಾಗೈತಿ ಹೋಗತ್ತಾಗ. ಬೇಜಾರಾಗೈತಿ? ಅಯ್ಯೋ ಇದಕ್ಕೇನಾತ? ಆಕಿನೂ ಹಂಗ ಮಾಡಿದ್ಲು, ಈಕಿನೂ ಹಿಂಗ ಮಾಡಿದ್ಲಲ್ಲ, ಏನಾತಿ ಇವೆರಡಕ್ಕೂ ಏನು ಜಗಳ ಮಾಡ್ಕೊಂಡಾರ ಇಬ್ರು ಇವ್ರು? ಹಾ ಹಂಗ ಆಗೈತಿ, ಇಬ್ರು ಒಬ್ರಿಗೊಬ್ರು ಜಗಳ ಮಾಡ್ಕೊಂಡಾರ ಇವ್ರು. ಅಯ್ಯೋ ಅಯ್ಯೋ ಅಯ್ಯೋ, ಏನ ಸಣ್ಣ ಹುಡುಗರಾಗಿದ್ದಾವ ನೀವು, ಒಬ್ರಿಗೊಬ್ರು ಹಂಗಾರ ಯಾವ ವಿಚಾರಕ್ಕೆ ಜಗಳ ಮಾಡಿದ್ದಾರ ಇವ್ರು? ಹಂಗಾರ ಚಲೋ ಆತ್ ಬಿಡು, ಹೊರಗಿನ ಕಲ್ಲಿಕಿ ಮನ್ಯಾನಕ್ಕೆ ಸೊಸಿ, ಆ ನಾ ಹಂಗಾರ ಅತ್ತಿಗೆ ನಾದ್ನಿ ಜಗಳ ಇರಂಗಿಲ್ಲ ಅಂತ ನಾ ಮಾಡಿದ್ದೆ, ಮತ್ತೆ ಇವು ಜಗಳ ಮಾಡ್ತಾವಂದ್ರೆ ಇದು ಏನ್ ಅರ್ಥ ಇದು ಹಂಗಾರ? ಏನಾತಂತ್ಲ ಹಾಕಿದೆ?
ಅಯ್ಯೋ ಕೇಳ್ತೇನೆ ತಡಿಯವ ತಗ.
ಏ ಹೋ ಹಲ್ಕಟ್ ಬೇಡ ಹೋಗತ್ತ, ಇನ್ನು ಕೇಳ್ತಾನೆ ಕೇಳ್ತಾನೆ ಅಂತ ಇಲ್ಲೇ ಸಿಗಬಡ್ದಿ ಅಲ್ಲ, ಹೋಗ್ಯದ ಕೇಳೋಗ ಏನಾತಂತ ಕೇಳೋಗ.
ಈ ನಮ್ಮ ಒಂದತ್ತ ಕುಂದ್ರಾಕ್ ಬಿಡದಲ್ಲ ನಿಂದ್ರಾಕ್ ಬಿಡದಲ್ಲ ತಗ, ಕೇಳೋಗು ಕೇಳೋಗು ಏನು ಕೇಳಲಿ ಹೇಳ್ಬೇಕಲ್ಲ ಅವ್ರು ಕೇಳಿದ್ರು.